ರೂಢಿ ಚಿನ್ನಿ ಅಣ್ಣನವರೇ, ಈ ಒಂದು ರಾಯಚೂರು ಜಿಲ್ಲೆಯ ಏಳು ತಾಲೂಕುಗಳ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮದ ಒಂದು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ರಾಜ್ಯ ಸಮಿತಿಯ ಪದಾಧಿಕಾರಿಗಳೇ, ಜೊತೆಗೆ ಜಿಲ್ಲಾಧ್ಯಕ್ಷರಾದಂಥ ತಿಮ್ಮಪ್ಪ ಅವರೇ, ಡಾಕ್ಟರ್ Hanumantha kote ಅವರೇ ಮತ್ತು ವೇದಿಕೆ ಮೇಲೆ ಹಲವಾರು ಜನಪರ ಸಂಘಟನೆಗಳು, ಪ್ರಗತಿಪರ ಚಿಂತಕರು, ಮಹಿಳಾ ಒಂದು ಹೋರಾಟಗಾರರಿದ್ದಾರೆ. ನಮ್ಮ ಹನುಮಂತ ಮನ್ನಾಪುರೆ, ವಿಜಯರಾಣಿ ಅವರು, ಬೇರೆ ಬೇರೆ ಇದ್ದಾರೆ. ಸೊ ಮತ್ತು ಇಲ್ಲಿ ಕುಳಿತವರೆಲ್ಲ ಹೋರಾಟಗಾರರು, ಚಳವಳಿಯಲ್ಲಿ ಬಂದಂಥವರು. ನಾನು ಒಂದೆರಡು ಮಾತುಗಳನ್ನು ಹೇಳಿ, ನನ್ನ ಒಂದು ಕವನ ಇದೆ ಡಾಕ್ಟರ್ ರಾಮಚಂದ್ರ ಅಣ್ಣವರಿಗೆ, ಆ ಕವನದ ಮೂಲಕ ನಾನು ಹೇಳ್ತಾ ಇದ್ದೀನಿ. ಮುಖ್ಯ ಭಾಷಣ ಅಂತಲ್ಲ, ನಮ್ಮದು ಭಾಷಣ ಅಲ್ಲ, ನಮ್ಮ ಭಾಷಣ ಆಗಬಾರ್ದು, ನಮ್ಮದು ಸಂಭಾಷಣೆ ಆಗಬೇಕು. ನಿಜವಾಗ್ಲೂ ನಾನೊಂದೆರಡು ಮಾತುಗಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೇವೆಯೇ ಸರ್ವೇಶ್ವರನ ಸನ್ನಿಧಾನದ ಮಾರ್ಗ. ದೀನರು ದುಃಖಿಗಳು ದೇವರಲ್ಲವೇ, ಮೊದಲೇ ಅವರನ್ನು ಪೂಜಿಸತಕ್ಕಂತಹ ಸ್ವಾಮಿ ವಿವೇಕಾನಂದರ ಮಾತುಗಳನ್ನ, ನಿನ್ನಂತೆ ಪರರನ್ನು ಪ್ರೀತಿಸತಕ್ಕಂತಹ ಬೈಬಲ್ ನುಡಿಗಳನ್ನ, ಸರ್ವಧರ್ಮ ಸರ್ವಜಾತಿ ಜನರ ಸ ಅಭಿವೃದ್ಧಿಯೇ ಸಮಗ್ರ ಅಭಿವೃದ್ಧಿ ಅಂತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಒಂದು ಮಾತನ್ನ ಈ ದೇಶದ ಕಟ್ಟ ಕಡೆಯ ವ್ಯಕ್ತಿ ಮೊಟ್ಟ ಮೊದಲನೇ ಸ್ಥಾನಕ್ಕೆ ತರುವುದೇ ನಿಜವಾದಂಥ ಸ್ವಾತಂತ್ರ್ಯ ಅಂತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಒಂದು ಮಾತನ್ನ ನೆನಪಿಸಿಕೊಳ್ಳುತ್ತಾ, Buddha, Basava, Ambedkar, Babu Jagjivan Ram, Mother Teresa, Jyotiba Phule, Savitribai Phule, ಎಷ್ಟೋ ಚಳವಳಿಗಾರರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ಈ ಒಂದು ಸಮಾಜ ಸೇವೆಯಲ್ಲಿ ಅವರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಅವರ ಧ್ಯೇಯಗಳನ್ನು ಇಟ್ಕೊಂಡು, ಅವರ ಗುರಿಗಳನ್ನು ಇಟ್ಕೊಂಡು ತಮ್ಮ ಜೀವಮಾನವನ್ನು ತ್ಯಾಗ ಮಾಡಿದಂತ ರಾಮಚಂದ್ರನವರಿಗೆ ನಾವು ಅತ್ಯಧಿಕವಾದ ದೊಡ್ಡ ಚಪ್ಪಾಳೆ ಮೂಲಕ ಅವರಿಗೆ ನಾವು ವಂದನೆಯನ್ನು ಸಲ್ಲಿಸ್ತೀವಿ. ಸೇವೆ ಇಲ್ಲದ ಮನುಷ್ಯನಿಲ್ಲ, ಸೇವೆಗೈದ ಮನುಷ್ಯ ಮನುಷ್ಯನೇ ಅಲ್ಲ. ನಿಜವಾಗ್ಲೂ ನನ್ನಂತೆ ನಾನು ಇನ್ನೊಬ್ಬರನ್ನು ಪ್ರೀತಿಸಿದಾಗ ಅವರ ರಾಜಕೀಯವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಆರೋಗ್ಯವಾಗಿರ್ಬೋದು, ಇನ್ನಿತರ ಒಂದು ಆರ್ಥಿಕವಾಗಿ ಅವರನ್ನು ಬೆಳೆಸ್ತಕ್ಕಂಥ ಒಂದು ಕರ್ತವ್ಯ ನಮ್ಮೆಲ್ಲರ ಮೇಲಿದೆ. ನಿಜವಾಗ್ಲೂ ನಾನು ಡಾಕ್ಟರ್ ರಾಮಚಂದ್ರಣ್ಣವರನ್ನು ನೋಡಿಲ್ಲ, ನಾನು ಇದೇ ಫಸ್ಟ್. ನಿಜವಾಗ್ಲೂ ನಾನು ನಾನು ಅವರನ್ನು ಕಂಡದ್ದು ಮಾನ್ವಿ ತಾಲೂಕಿನ ಡಾಕ್ಟರ್ Hanumantha koteಯವರ ಕೆಲಸ ಕಾರ್ಯಗಳಲ್ಲಿ ನಾನು ನೋಡಿದ್ದೀನಿ. ಆ ಪ್ರೇರಣೆಯಿಂದ ನಾನು ಇವತ್ತು ಅವರ ಬಗ್ಗೆ ಒಂದು ಕವನವನ್ನು ಕೂಡ ಬರೆದಿದ್ದೀನಿ. ಡಾಕ್ಟರ್ Hanumantha kote ಅವರ ಜೀವನ, ನಾನು ಅವರ ಕ Hanumantha koteಯವರ ಕೆಲಸ ಕಾರ್ಯಗಳನ್ನು ನಾನು ಅವರನ್ನು ನಾನು ಕಂಡಿದ್ದೀನಿ. ಡಾಕ್ಟರ್ Hanumantha kote ಮೂರನೇ ಕ್ಲಾಸ್ ಓದಿದ್ದಾನೆ, ಮೂರನೇ ತರಗತಿ. ಸರಿಯಾದ ಮನೆ ಇಲ್ಲ, ಒಂದು ಸಣ್ಣ ಮನೆ ಮೇಲೆ ತಗಡಿನ ಸೀಟು, ಮಕ್ಕಳಿಗೆ ಸರಿಯಾದ ಬಟ್ಟೆ ಇಲ್ಲ. ಆದ್ರೆ ಇವತ್ತು ಹಸಿದಂತ ಜನರಿಗೆ ಆಹಾರದ ಕಿಟ್ಗಳನ್ನ, ಬಡ ಮಕ್ಕಳಿಗೆ ಪುಸ್ತಕ ಪಾಠ್ಯೇತರ ಸಮ ಪಾಠ್ಯ ಪುಸ್ತಕಗಳನ್ನ, ವಯೋವೃದ್ಧರಿಗೆ ಸ್ಟಿಕ್ಗಳನ್ನ, ಬೀದಿ ಬದಿ ಚಂಬಕಾರರಿಗೆ ಛತ್ರಿಗಳನ್ನ, ಓ ಬಾಣಂತಿಯರನ್ನ ಆಸ್ಪತ್ರೆ ಸೇರಿಸುವುದರ ಮೂಲಕ, ಕುಡಿಯುವ ನೀರಿನ ಅರಬಟ್ಟಿಗೆ, ಸತ್ತ ಶವಗಳಿಗೆ ಹೆಗಲು ಕೊಟ್ಟು ಸಹಾಯ ಮಾಡತಕ್ಕಂಥ ಧೀರ ಯಾರಿದ್ರೆ ಅದು Hanumantha kote. ನಾ ಅವರ ಕೆಲಸ ಕಾರ್ಯಗಳಲ್ಲಿ ಅಣ್ಣನ ಒಂದು ಪ್ರೇರಣೆ ಇದೆ ಅಂತ ನಾನು ಅಂದ್ಕೊಂಡು ನಿಜವಾಗ್ಲೂ ನನಗೆ ಖುಷಿ ಅನಿಸುತ್ತೆ. ತಾವೆಲ್ಲರೂ ಕೂಡ ಇಲ್ಲಿ ಹಲವಾರು ಜನ ಸಮಾಜ ಸೇವಕರಿದ್ದೀರಿ. ಹಲವಾರು ಸಮಾಜ ಕಾರ್ಯಗಳಲ್ಲಿ ಹಲವಾರು ನೋವುಗಳನ್ನ, ಹಿಂಸೆಗಳನ್ನ ಇದು ಮಾಡಿಬಿಟ್ಟು ನೀವು ಸೇವೆಯನ್ನು ಮಾಡಿದಿರಿ ಬಡ ಜನರ. ನಿಜವಾಗ್ಲೂ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ಈ ಸೇವೆ ಶಾಶ್ವತವಾಗಿರಲಿ, ಅಣ್ಣವರ ಒಂದು ಪ್ರೇರಣೆ ನಮ್ಗೆಲ್ಲರಿಗಿರಲಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ, ನನ್ನ ಅಣ್ಣನವರಿಗೆ ಕಣ್ಣಿಗೆ ಕಾಣದ ಕಣ್ಣಿಗೆ ಕಾಣದ ಅವರ ಕೆಲಸ ಕಾರ್ಯಗಳನ್ನು ನೋಡದ ನಾನು ನಿನ್ನೆ ಒಂದು ಅವರ ಬಗ್ಗೆ ಒಂದು ಕವನ ಬರೆದಿನಿ, ಅದು ಫೋಟೋ ಫ್ರೇಮ್ ಕೂಡ ಇದೆ. ದಯಮಾಡಿ ನಾವು ನೋಡೋಣ. ಈಗ ಅವ್ರು ಏನ್ ಮಾಡಿದ್ರೆ ರಾಯಚೂರು ಜಿಲ್ಲೆಯಲ್ಲಿ ಈ ಬೀಜಗಳು ದೊಡ್ಡ ರಾಶಿ ಇರುತ್ತೆ, ಅದು ರಾಗಿ ಇರ್ಬೋದು, ಜೋಳ ಇರ್ಬೋದು, ಅಕ್ಕಿ ನೆಲ್ಲು ಇರ್ಬೋದು, ರಾಶಿಗಳು, ಆದ್ರೆ ಬೀಜಗಳಾಗುವುದು ಕಡಿಮೆ. ಈಗ ಅವರು ಈ ಇಲಾಖೆಗೆ ಸಮಾಜ ಸೇವೆಗೆ ಇರ್ತಕ್ಕಂಥ ಬೀಜಗಳನ್ನು ಬಿತ್ತಾ ಇದ್ದಾರೆ. ತಾವೆಲ್ಲರೂ ಬೀಜಗಳು, ತಾವೆಲ್ಲರೂ ಸಮಾಜ ಸೇವೆಯಲ್ಲಿ ಬೀಜಗಳಾಗಿ ಬೆಳೆದು ಶೋಷಿತ ಜನರಿಗೆ ಪ್ರತಿಫಲನ ಕೊಡ್ಲಿ ಅಂತ ಹೇಳ್ಬಿಟ್ಟು ಅಣ್ಣ ರಾಮಚಂದ್ರಣ್ಣವರಿಗೆ ಬರೆದಂತ ಒಂದು ಕವನವನ್ನು ಓದಿ, ಸೇವೆಯ ಸರದಾರ ಸ್ವೀಕರಿಸು ನಮ್ಮಯ ನಮಸ್ಕಾರ, ಸೇವೆಯ ಸರದಾರ ಸ್ವೀಕರಿಸು ನಮ್ಮಯ ನಮಸ್ಕಾರ. ದೀನರು ದುರ್ಬಲರು ದೇವರೆಂದು, ಅವರ ಅಭಿವೃದ್ಧಿಯೇ ನಿಮ್ಮಯ ಧ್ಯೇಯವೆಂದು, ದೀನರ ಅಭಿವೃದ್ಧಿಯ ಹರಿಕಾರ ರಾಮಚಂದ್ರ ರಾಮಚಂದ್ರಣ್ಣ ನಿಮ್ಮಯ ನಿರ್ಧಾರ. ಸೇವೆಯ ಸರದಾರ ಸ್ವೀಕರಿಸು ನಮ್ಮಯ ನಮಸ್ಕಾರ. ಸೇವೆಯೇ ಸರ್ವೇಶ್ವರನ ಸನ್ನಿಧಾನದ ಮಾರ್ಗವೆಂಬ ವೇದ ವಾಕ್ಯದಡಿ ಹಸಿದವರಿಗೆ ಆಹಾರವಾಗಿ, ಬಾಯಾರಿದವರಿಗೆ ನೀರಾಗಿ, ಆಶ್ರಯವಿಲ್ಲದವರಿಗೆ ಆಶ್ರಯವಾದವರೇ ಸೇವೆಯ ಸರದಾರ ಸ್ವೀಕರಿಸು ನಮ್ಮಯ ನಮಸ್ಕಾರ. ಶೋಷಿತರ ಸ್ವರವಾಗಿ, ಸರ್ವ ಜಾತಿ ಸರ್ವ ಧರ್ಮಗಳ ಸ್ವಾರ್ವಯ ಸಮ ಸಮಾಜದ ಬುನಾದಿಗಾಗಿ ದೈವ ಸೇವೆ ಮಾನವರ ಸೇವೆ ಅಂದರಿತು ಮನಸತ್ವಕ್ಕೆ ಕಾಯಕಲ್ಪವಾದವರೇ ಸೇವೆಯ ಸರದಾರ ಸ್ವೀಕರಿಸು ನಮ್ಮಯ ನಮಸ್ಕಾರ. ಎತ್ತ ತಾಯಿ ತನ್ನ ಒಡಲೊಳಗಿನಿಂದ ಜಗತ್ತಿಗೆ ಜನರನ್ನು ದಾರೆ ಎರೆದಂತೆ, ಎತ್ತ ತಾಯಿ ತನ್ನ ಒಡಲೊಳಗಿಂದ ಜಗತ್ತಿಗೆ ಜನರನ್ನು ದಾರೆ ಎರೆದಂತೆ, ಸಮಾಜ ಸೇವಾ ಕ್ಷೇತ್ರದ ಒಡಲೊಳಗಿಂದ ಸಮಾಜ ಸೇವಾ ಕ್ಷೇತ್ರದ ಒಡಲೊಳಗಿಂದ ಅನೇಕ ಸಮಾಜ ಸೇವಕರನ್ನು ಗುರುತಿಸಿ ಪುರಸ್ಕರಿಸಿ ಪ್ರೋತ್ಸಾಹಿಸುವ ಧೀರರು ನೀವು. ಸೇವೆಯ ಸರದಾರ ಸ್ವೀಕರಿಸು ನಮ್ಮಯ ನಮಸ್ಕಾರ. ಹಣ ಆಸ್ತಿ ಸ್ಥಾನವನ್ನು ಪಕ್ಕಕ್ಕೆ ನೂಕಿ, ಹಣ ಆಸ್ತಿ ಸ್ಥಾನಮಾನವನ್ನು ಪಕ್ಕಕ್ಕೆ ನೂಕಿ ಪ್ರಗತಿಗೆ ಸಾಕ್ಷಿಯಾದವರೇ, ಮುಂದುವರಿಯಲಿ ನಿಮ್ಮ ನಿರ್ಧಾರ ದೀನರ ಧ್ವನಿ ಎಂದು, ಮುಂದುವರಿಯಲಿ ನಿಮ್ಮ ನಿರ್ಧಾರ ದೀನರ ಧ್ವನಿ ಎಂದು ಮನದ ಕವನದ ಮೂಲಕ ಹಾರೈಸುತ್ತೇವೆ, ಮನದ ಕವನದ ಮೂಲಕ ಹಾರೈಸುತ್ತೇವೆ. ನಮಸ್ಕಾರ ಸರ್ವರಿಗೂ.
ಫೋಟೋ ಫ್ರೇಮ್ ಇದೆ ಕವನದ್ದು. ನಮ್ಮ ಕೆಪಿಸಿ ನಿವೃತ್ತ ಅಧಿಕಾರಿಗಳಾದಂಥ ನಿಜಯಪ್ಪ ಮುದ್ರಗಡ ಅವರು ಪ್ರೇಮ ತೆಗೆದುಕೊಡ್ಬೇಕು. ಡಿ ಎಸ್ ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಲಕ್ಷ್ಮಣ್ ಬುರುಡಿ ಅವರು, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ದೂರ ಮಂಡಳ ಸದಸ್ಯರಾದಂಥ ಪ್ರಭಾಕರ್ ಬುರುಡಿ ಅವರು, ಆಮೇಲೆ ಮಹಬೂಬ್ ಎಂ ಎಸ್ ಡಬ್ಲ್ಯೂ ಇರ್ತಾರೆ, ಅವರು ಹಲವಾರು ವರ್ಷಗಳ ಸಮಾಜ ಸೇವೆ. ಅಣ್ಣವರಿಗೆ ನಾವು ಒಂದು ಸನ್ಮಾನ ಮಾಡೋದ್ರ ಜೊತೆಗೆ ಫೋಟೋ ಫ್ರೇಮನ್ನ, ಕವನದ ಫೋಟೋ ಫ್ರೇಮ್ ಕೊಡ್ತಾ ಇದ್ವಿ. ಮಹಬೂಬ್ ಅವರು ಬರಬೇಕಿಲ್ಲಿ. ದಯಮಾಡಿ ಅಣ್ಣವರು ಈ ಒಂದು ನಮ್ಮ ಕವನದ ಫ್ರೇಮನ್ನ ಸ್ವೀಕರಿಸಬೇಕು.
ಅರ್ರಿ, ಅದು ಅರಿರಿ.
Hanumantha kote ಅವರು ಕೂಡ ಬರಬೇಕು.
ಮುನ್ರಾ ಆಟೋ ರಾಜ್ಯಾಧ್ಯಕ್ಷರಾದ ಮುನ್ರಾಜ್ ಅವರೇ, ಪ್ರಭು ಅವರೇ, ಈ ವೇದಿಕೆ ಮೇಲೆ ಎಲ್ಲ ಗಣ್ಯ ವ್ಯಕ್ತಿಗಳೇ, ತಾವು ಬಿ ಎಸ್ ಎಸ್ ಅಂದ್ರೆ ಏನು ಗೊತ್ತಿಲ್ಲ. ಈ ಜಿಲ್ಲೆಯ ಅಧ್ಯಕ್ಷರಾದ, ಈ ಕಾರ್ಯಕ್ರಮ ಆಯೋಜಿಸಿರುವ ತಿಮ್ಮಾಪುರ ಅಭಿನಂದನೆಗಳು ಸಲ್ಲಿಸ್ತೇನೆ. ಬೆಂಗಳೂರಿಂದ ಇಲ್ಲಿಗೆ ಸುಮಾರು ಒಂದು ನಾನ್ನೂರ ನಾನ್ನೂರ ಐನೂರು ಕಿಲೋಮೀಟರ್ ದೂರ ಆಗ್ತದೆ. ಅಲ್ಲಿಂದ ಬಂದು ಇಲ್ಲಿ ಬಿ ಎಸ್ ಎಸ್ ಸಮಸ್ಯೆನ ಕಟ್ಟಬೇಕಾಗಿದ್ರೆ ಅವರು ಈ ಬಿ ಎಸ್ ಎಸ್ ಸಂಘಟನೆ ಯಾಕೆ ಕಟ್ಟಿದ್ರು ಅನ್ನೋದು ನನ್ನ ಕ್ವಶನ್. ಮೊದಲನೇದು, ಯಾಕೆ ಕಟ್ಟಿದ್ರು ಅಂದ್ರೆ ಈ ಬಿ ಎಸ್ ಎಸ್ಗೆ ಜಾತಿ ಇಲ್ಲ, ಮತ ಇಲ್ಲ, ಯಾವುದೇ ಲೋಪದೋಷ ಇಲ್ಲ, ಒಂದು ಒಂದು ಯಾವುದೇ ರೀತಿಯ ಕಳಂಕ ಇಲ್ಲ. ಉಳಿ ಚಿನ್ನಿ ಅಣ್ಣ ಅಂದ್ರೆ ಒಂದು ಚಂದ್ರ ಇದ್ದಂಗೆ, ಒಂದು ಭೂಮಿ ಇದ್ದಂಗೆ, ಒಂದು ಆಕಾಶ ಇದ್ದಂಗೆ, ಒಂದು ಈ ಕರ್ನಾಟಕದ ಕಣ್ಮಣಿ ಅಂದ್ರೆ ಸುಳ್ಳಾಗಲ್ಲ. ಈ ಮಾತು ನಾನು ಯಾಕೆ ಹೇಳ್ತೇನೆ ಅಂದ್ರೆ, ನಾನು ಸುಮಾರು ಒಂದು ಆರು ವರ್ಷಗಳಿಂದ ನಾನು ಉಳಿ ಚಿನ್ನಣ್ಣ ಜೊತೆಯಲ್ಲಿದ್ದೇನೆ. ನಾನು ಯಾವುದೇ ಪದಾಧಿಕಾರಿ ಅಲ್ಲ, ಆದ್ರೆ ರಾಜ್ಯದ ಮುಖಂಡರಂತ ಅಣ್ಣ ಅವರು ನನಗೆ ಆ ಈ- ಆ ಇದನ್ನ ಕೊಟ್ಟು, ಆ ಸ್ಥಾನಮಾನವನ್ನು ಕೊಟ್ಟು, ಅವ್ರನ್ನ ಯಾಕೆ ಅವ್ರ ಜೊತೆಲಿದ್ರೆ ಅವರ ನಡೆ, ಅವರ ನುಡಿ, ಅವರು ಬಡವರ ಸೇವೆ ನೋಡಿ ನಾನು ಅವ್ರ ಜೊತೆಲಿದ್ದೀನಿ. ಯಾವುದೇ ರೀತಿಯ ನನಗೆ ಇಲ್ಲಿ ಎಲ್ಲರೂ ಬಂದು.
ಚಿನ್ನಿ ರಾಮಚಂದ್ರಣ್ಣ, ಬಡವರ ಬೆಳಕಾಗಿ ಬಂದೆ ನಮ್ಮಣ್ಣ, ಬಡವ ಆ ನೊಂದವರ ಧ್ವನಿಯಾಗಿ ಬಂದೆ ನಮ್ಮಣ್ಣ, ನೊಂದವರ. ಆ ನೀನು ಬರದಿದ್ರೆ, ನೀನು ಬರದಿದ್ರೆ ಅವರಿಗೆ.
ಎಲ್ಲ ಬಲು ಕಷ್ಟವಣ್ಣ, ಓ ರಾಮಚಂದ್ರಣ್ಣ, ಚೆನ್ನಿ ರಾಮಚಂದ್ರಣ್ಣ, ಓ ರಾಮಚಂದ್ರಣ್ಣ, ಚೆನ್ನಿ ರಾಮ.
ಸನ್ಮಾನ ಸ್ವೀಕರಿಸಿದಂತ ಎಲ್ಲ ಮಹಿಳಾ ಹಿತೈಷಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀರಿ. ದಯವಿಟ್ಟು ಎಲ್ಲರೂ
ರಾಷ್ಟ್ರಮಟ್ಟದ ಕಾಯಕರತ್ನ ಪ್ರಶಸ್ತಿ ಪುರಸ್ಕಾರ ಆಗಿರುವ ಡಾಕ್ಟರ್ ಎಚ್ ಎಂ ಉಡಿ ಚಿನ್ನಿ ಮೂಲಕ ಸನ್ಮಾನ.
ಭಾರತೀಯ ಸೇವಾ ಸಮಿತಿ ರಾಯಚೂರು ವತಿಯಿಂದ ಸಾಧಕರಿಗೆ ಸನ್ಮಾನ. Hanumantha kote ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಇವರು ಚೆನ್ನೈನಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಭಾರತೀಯ ಸೇವಾ ಸಮಿತಿಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬಿ ತಿಮ್ಮಪ್ಪ ಅವರು, ಇವರು ಸಹ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಅದೇ ರೀತಿ ನಮ್ಮ ಹನುಮಂತಪ್ಪ ಮನ್ನಾಪುರಿ ಅವರು ಭಾರತ ಕಲಾರತ್ನ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವರಿಗೂ ಸಹ ತುಂಬ ಹೃದಯದ ಸನ್ಮಾನವನ್ನು ಸಹ. ಅದೇ ರೀತಿಯಾಗಿ ನಮ್ಮ ಕೃಷ್ಣ ಅಸ್ಕರ್ ಅವರು, ವಿಕಲಚೇತನ ಜಿಲ್ಲಾಧ್ಯಕ್ಷರು, ಅವರು ಕೂಡ ಸನ್ಮಾನ ಸ್ವೀಕರಿಸಬೇಕು. ಅದೇ ರೀತಿ ಭೀಮರಾಯ ಭಂಡಾರಿ ಅವರು ಸಹ ಈ ಒಂದು ಸನ್ಮಾನವನ್ನು ಸ್ವೀಕರಿಸಬೇಕು. ವೆಂಕಟೇಶ್ ಅವರು ಅವರಿಗೂ ಸಹ ಸನ್ಮಾನ ಸ್ವೀಕರಿಸಬೇಕು. ಅದೇ ರೀತಿ ಯಲ್ಲಪ್ಪ ಆಲದರ್ತಿ, ಕೂಲಿ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷರು, ಅವರು ಕೂಡ ಸನ್ಮಾನ ಸ್ವೀಕರಿಸಬೇಕು.
ಇನ್ನೊಂದೇನಂದ್ರೆ, ನಿಜವಾಗ್ಲೂ ಎಷ್ಟು ಸ್ವಾಭಿಮಾನಿಗಳು ಅಂದ್ರೆ ಇವರು ಸ್ವಾರ್ಥ ಅನ್ನೋದಿಲ್ಲ. ನಿಜವಾಗ್ಲೂ ಎಲ್ರಿಗೂ ಇರ್ಬೇಕು, ಸ್ವಾರ್ಥ ಇರ್ಬೇಕು ಮನುಷ್ಯನಲ್ಲಿ ಬದುಕೋದಕ್ಕೆ. ನಿಸ್ವಾರ್ಥವಾಗಿ ನಾನು ನಿಜವಾಗ್ಲೂ ನಿಮ್ಗೆ ಏನ್ ಬೇಕು ಹೇಳಿ ಮಾಡ್ತೀನಿ ಅಂದೆ. ಹಾರಗಳು ಬೇಕಾ, ಶಾಲೆಗಳು ಬೇಕಾ, ಊಟದ ವ್ಯವಸ್ಥೆ ಬೇಕಾ, ಮೈಕ್ ಸೆಟ್ ಬೇಕಾ, ಬೇರೆ ಏನ್ ಬೇಕು, ಏನ್ ಸಾಕಾಗಿದೆ ಇಲ್ಲ ಅಂತ ಕೇಳಿದಾಗ, ಅಣ್ಣ ನೀವು ಬಂದು ಹೋದ್ರೆ ಸಾಕು ಅಂದ್ರು. ನಿಜವಾಗ್ಲೂ ಆ, ನಮಗೆ ಹ್ಯಾಟ್ಸ್ ಆಫ್. ಯಾಕಂದ್ರೆ ಈ ತರ ಒಂದು ವ್ಯಕ್ತಿಗಳು ಸಿಗೋದು ಲಕ್ಷಕ್ಕೆ ಕೋಟಿಗೊಬ್ರು, ಕೋಟಿಗೊಬ್ಬೊಬ್ರು. ಇಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೋಟಿಗೊಬ್ಬೊಬ್ರು ನಿಜವಾಗ್ಲೂ. ಅದಕ್ಕೆ ನಾವು ಇಷ್ಟಪಟ್ಟು ಇಷ್ಟು ದೂರ ಬಂದಿದ್ದು. ನಮ್ಗೇನೋ ಅವಶ್ಯಕತೆ ಇಲ್ಲ. ನಾವು ದೇವರ ದೇವರ ಆಶೀರ್ವಾದದಿಂದ, ಎಲ್ಲರ ಆಶೀರ್ವಾದದಿಂದ ನಾವು ಚೆನ್ನಾಗಿದ್ದೀವಿ. ಎಲ್ಲ ಗೊತ್ತು. ಇಲ್ಲಿ ಬಂದಿರೋದು ಇವರ ಪ್ರೀತಿಗೆ, ನಿಮ್ಮೆಲ್ಲರ ಪ್ರೀತಿಗೋಸ್ಕರ ಮಾತ್ರ ಸ್ನೇಹಿತರೆ. ಜೋರಾದ ಚಪ್ಪಾಳೆ ಮುಖಾಂತರ ಅವ್ರನ್ನ ಗೌರವಿಸಬೇಕು ಅಂತ ನಾನು ವಿನಂತಿ ಮಾಡ್ಕೊತೀನಿ. ನೀವು ಕೂಡ ಕೊಡುಗೆ ಏನಾದ್ರೂ ಇದ್ರೆ ಆ ಚಪ್ಪಾಳೆ ಮುಖಾಂತರನೇ ಅವ್ರಿಗೆ ಪ್ರೀತಿಯಿಂದ ಕೊಡಬೇಕು ಅಂತ ವಿನಂತಿ ಮಾಡ್ಕೊತೀನಿ.
ದಯವಿಟ್ಟು ನಾನು ಮಾತನಾಡೋ ಸಂದರ್ಭದಲ್ಲಿ ಇನ್ನೊಂದು ವಿಷಯ ಹೇಳಬೇಕಾಗಿತ್ತು. ನನಗೆ ಆಗಸ್ಟ್ ಇಪ್ಪತ್ತ್ಮೂರರಂದು ಚೆನ್ನೈನಲ್ಲಿ ಕರ್ಕೊಂಡು ಹೋಗಿ ಭಾರತ ಕಲಾರತ್ನ ಪ್ರಶಸ್ತಿಯನ್ನು ದೊರಕಿದ ದೊರಕಿಸಿಕೊಟ್ಟಂಥವರು ಹೂಡಿ ರಾಮಚಂದ್ರಣ್ಣವರು. ಅವರಿಗೆ ನಾನು ಸದಾಕಾಲ ಏನಪ್ಪ ಅಂದ್ರೆ ನಾನು ಚಿರಋಣಿಯಾಗಿರ್ತೀನಿ. ಯಾವತ್ತು ಬಡವರ ಬಗ್ಗರ ಬಗ್ಗೆ ಅತಿ ಪ್ರೀತಿ ಕಾಳಜಿ ವಹಿಸಿರುವಂಥ ವ್ಯಕ್ತಿ ಹೂಡಿ ಚಿನ್ನಣ್ಣವರು. ನನಗೆ ಬೆಂಗಳೂರಿನಿಂದ ಚೆನ್ನೈವರೆಗೆ ಒಂದು ರೂಪಾಯಿ ಖರ್ಚಾಗಲಾರ್ದಂಗೆ ಏನಪ್ಪ ಅಂದ್ರೆ ನನ್ನ ಕರ್ಕೊಂಡು ಬಂದು ನನಗೆ ಸನ್ಮಾನಿಸಿ ಗೌರವಿಸಿದ್ದಾರೆ. ಅವ್ರಿಗೆ ಮತ್ತೊಂದು ಬಾರಿ ನಾನು ಧನ್ಯವಾದ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಬರ್ರಿ ಈ ಕಡೆ ಬರ್ರಿ. ಆ ಮೂವರಿಗೂ ಸಹ ಮಹಿಳೆಯರಿಗೆ ಸನ್ಮಾನ ಮಾಡ್ತೀನಿ, ತಾವು ದಯವಿಟ್ಟು. ಹಾ. ಅಲ್ಲ, ಅವ್ರಿಗೆ ಇಲ್ಲ, ತುಮ್ಮಿ ಬೇ. ಅವರೊಂದಿಬ್ಬರಿಗೆ ಬನ್ನಿ, ಮೇಲೆ ಬರಪ್ಪ, ಮೇಲೆ ಬರ್ರಿ. ಏ, ಎಲ್ಲರೂ ಬರ್ರಪ್ಪ, ಮೇಲೆ ಬಂದ್ಬಿಡ್ರಿ, ಮೇಲೆ ಬಂದ್ಬಿಡ್ರಿ.
ಭಾರತೀಯ ಸೇವಾ ಸಮಿತಿಗೆ, ಭಾರತೀಯ ಸೇವಾ ಸಮಿತಿಗೆ, ಡಾಕ್ಟರ್ ಎಚ್ ಎಂ ಉಡಿ ರಾಮಚಂದ್ರ ಚಿನ್ನಿ ಅಣ್ಣನವರಿಗೆ, ಡಾಕ್ಟರ್ ಉಡಿ ರಾಮಚಂದ್ರ ಚಿನ್ನಿ ಅಣ್ಣನವರಿಗೆ, ಮಹಿಳಾ ಹೋರಾಟಗಾರ್ತಿಗೆ, ಮಹಿಳಾ ಹೋರಾಟಗಾರ್ತಿಗೆ.
ಲಾಸ್ಟ್ ಫೈನಲ್ ಕೂಡ ಇಲ್ಲಿ ನೋಡ್ರಿ.